ಬಂದು ಬಿಡು ಗಣಪ. ಆಗಷ್ಟೇ ಸುರಿದ ಮಳೆಗಾಲ ಹಾಸಿ ಹೋದ ಹಸಿರು ಪಲ್ಲಂಗದ ಮೇಲೆ ಹೋಳಿಗೆಯ ಪರಿಮಳಕ್ಕೆ ಆಡಲು ಹೋದ ಪೋರ ಓಡೋಡಿ ಮನೆಗೆ ಬರುವಂತೆ. ಬಂದು ಬಿಡು ಗಣಪ. ಮಧುರ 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 ಮಾಧವ ನಾಮ ಎನ್ನುವ ಅಜ್ಜ ಹೇಳುತ್ತಿದ್ದ ಭಜನೆ ಮತ್ತೆ ಮತ್ತೆ ಕೇಳಿದಂತಾಗುವ ವರ್ಷಂಪ್ರತಿಯ ಪುಳಕಕ್ಕೆ ನಿನ್ನ ಹೆಜ್ಜೆಯ ರಂಗೋಲಿ ಸಾಕ್ಷಿಯಾಗುವಂತೆ. ಬಂದು ಬಿಡು ಗಣಪ. ಗಣಪತಿ ಪ್ರಸಾದ ತಿಂದ್ರೆ ಏನಾಗುದಿಲ್ಲ ಎನ್ನುತ್ತಾ ಸಕ್ಕರೆ ಕಾಯಿಲೆಯವರು ಕೂಡ ಒಂದಿಷ್ಟು ಸಿಹಿ ನಗುವ ಬಾಯಿ ತುಂಬಿಕೊಳ್ಳುವಂತೆ. ಬಂದು ಬಿಡು ಗಣಪ. ನಿನ್ನ ಆನೆ ಮೊಗದ ಕಥೆ ಕೇಳಿದ ಚಿಣ್ಣರೆಲ್ಲ ಬೆರಗುಗಣ್ಣಿನಿಂದ ನಿನ್ನ ನೋಡುತ್ತಿರಲು ಅವರ ಕಣ್ಣಿನ ಅಚ್ಚರಿಯ ಹೊಳಪಲ್ಲಿ ಪರಂಪರೆಯ ನೀಲಾಂಜನ ಬೆಳಗುವಂತೆ. ಬಂದು ಬಿಡು ಗಣಪ. ಅಂದೆಂದೋ ಮುಗಿದ ಬಾಲ್ಯವೊಂದು ದಂಡಾವಳಿ ಮಂಟಪದ ಬಾಳೆ ದಿಂಡಿಗೆ ಚುಚ್ಚಿದ ಸೇವಂತಿಯಲ್ಲಿ ಮತ್ತೆ ಅರಳಿ ನಿಲ್ಲುವಂತೆ. ಬಂದು ಬಿಡು ಗಣಪ. ದೇವರ ಹುಡುಕುತ್ತಾ ಹೊರಟವರೆಲ್ಲ ನೀ ಬಂದ ಸುದ್ದಿ ಕೇಳಿ ತಿರುಗಿ ಮನೆಗೆ ಬರುವಂತೆ.